ಹಾಯ್ ಫ್ರೆಂಡ್ಸ್, ನಾನಿವತ್ತು ಶಾವಿಗೆ ಉಪ್ಪಿಟ್ಟು ರೆಸಿಪಿ ತೋರಿಸ್ತಾ ಇದ್ದೀನಿ. ಎಷ್ಟು ಸಲ ಮಾಡಿದ್ರೂ ಕೆಲವರು ಹೇಳ್ತಿರ್ತಾರೆ ಶಾವಿಗೆ ಉಪ್ಪಿಟ್ಟು ಮುದ್ದೆ ಆಗಿಬಿಡುತ್ತೆ, ಮುದ್ದೆ ಥರ ಆಗಿಬಿಡುತ್ತೆ, ಉದುದ್ರಾಗಿ ಕೇಟ್ರಿಂಗ್ ಸ್ಟೈಲಲ್ಲಿ ಬರಲ್ಲ, ಮತ್ತು ಹೋಟೆಲ್ ಸ್ಟೈಲ್ಗಳಲ್ಲಿ ಕೊಡ್ತಾರಲ್ಲ ಆ ಥರ ಶಾವಿಗೆ ಉಪ್ಪಿಟ್ಟು ಬರಲ್ಲ ಅಂತ ಅನ್ಕೋತಿರ್ತಾರೆ. ಬಟ್ ನಾನಿದೊಂದು ಟಿಪ್ಸ್ ಹೇಳ್ಕೊಡ್ತೀನಿ, ಆ ಥರ ಶಾವಿಗೆ ಉಪ್ಪಿಟ್ಟು ಮಾಡಿ ನೋಡಿ, ತುಂಬ ಉದುದ್ರಾಗಿ ಮತ್ತು ಹೋಟೆಲ್ಗಳಲ್ಲಿ ಮದುವೆಗಳಲ್ಲಿ ತಿಂತಿರಲ್ಲ ಆ ಥರ ಉಪ್ಪಿಟ್ಟು ನಿಮಗೆ ರೆಸಿಪಿ ರೆಡಿಯಾಗುತ್ತೆ. ನಾನಿಲ್ಲಿ ಅನಿಲ್ ಶಾವಿಗೆನ ಉಪಯೋಗಿಸ್ತಾ ಇದ್ದೀನಿ. ಹಾಗಾಗಿ ನೀವು ಅನಿಲ್ ಶಾವಿಗೆನ ಸ ಉಪಯೋಗಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಅದನ್ನೇ ಉಪಯೋಗಿಸೋದು. ಒಂದು ಬಾಣಲೀಲಿ ನೀಟಾಗಿ ಕುದಿಯೋ ಥರ ನೀರಿಟ್ಬಿಟ್ಟು ಅದಕ್ಕೊಂದು ಎರಡು ಸ್ಪೂನು ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿರೋ ಶಾವಿಗೆ, ನಾನಿಲ್ಲಿ ಅನಿಲ್ ಶಾವಿಗೆನೇ ಉಪಯೋಗಿಸ್ತಿರೋದು ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಅನಿಲ್ ಶಾವಿಗೆನ ನೀಟಾಗಿ ಅದು ನೀರ ಕುದಿಯೋ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ರೈಸು ಎಷ್ಟು ಬಾಯ್ಲ್ಡ್ ಮಾಡ್ಕೋತೀವಿ ಅಷ್ಟು ಬಾಯ್ಲ್ಡ್ ಮಾಡ್ಕೊಳ್ಳಿ ಈ ಶಾವಿಗೆನ. ಪದೇ ಪದೇ ನೋಡ್ತಾ ಇರಿ, ಬೇಗ ಬೆಂದ್ಬಿಡುತ್ತದು. ಅದು ಬೇಯೋವರೆಗೂ ಕೈ ಆಡಿಸಿ ಕೈ ಆಡಿಸಿ ನೋಡ್ತಾ ಇರಿ. ಆಮೇಲೆ ಅದೇ ಅದಕ್ಕೇ ಒಂದು ಅರ್ಧ ಸ್ಪೂನಷ್ಟು ಟರ್ಮರಿಕ್ ಹಾಕಿ. ಹೋಟೆಲ್ಗಳಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಫುಡ್ ಕಲರ್ ಯೂಸ್ ಮಾಡ್ತಾರೆ, ಬಟ್ ಮನೇಲಿ ಉಪಯೋಗಿಸ್ಬೇಡಿ ಫುಡ್ ಕಲರ್ ಎಲ್ಲ ಕೆಮಿಕಲ್ಸು. ಹಾಗಾಗಿ ಟರ್ಮರಿಕ್ ಯೂಸ್ ಮಾಡಿ. ಟರ್ಮರಿಕ್ ಯೂಸ್ ಮಾಡಿದ್ದೀನಿ ನೋಡಿ. ಅದಕ್ಕೆ ಒಂದೆರಡು ಕಲ್ಲಷ್ಟು ಉಪ್ಪು, ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪ ಉಪ್ಪು ಹಾಕಿ. ಉಪ್ಪು ಹಾಕ್ಬಿಟ್ಟು ಅದು ಕುದ್ಮೇಲೆ ಬೆಂದಿದೆ ಅಂತ ಗೊತ್ತಾದಮೇಲೆ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಇದೇ ಟ್ರಿಕ್ಸು ನೋಡ್ಕೊಳ್ಳಿ. ಈ ಥರ ಸ್ಟ್ರೈನ್ ಮಾಡ್ಕೊಂಡು ಇಟ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ತಣ್ಣೀರು ಹಾಕ್ಕೊಳ್ಳಿ. ಬಿಸಿನೀರು ಹಾಕ್ಬೇಡಿ, ತಣ್ಣೀರು ಹಾಕ್ಬಿಟ್ಟು ತಣ್ಣಗಾಗ್ಲಿಕ್ಕೆ ಬಿಡಿ. ಬೇರೆ ಪ್ಲೇಟು, ಅಗಲವಾದ ಪ್ಲೇಟಲ್ಲಿ ತಣ್ಣಗಾಗಕ್ಕಿಡಿ. ಒಂದು ಹತ್ತು ನಿಮಿಷ ತಣ್ಣಗಾಗಲಿ ಅದು ಫುಲ್ಲು. ಆಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ನೀವು ಒಗ್ಗರಣೆಗೆ ಏನೇನು ಹಾಕ್ತೀರಾ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳಿ. ಕೆಲವರು ಹಿಂಗು ಮತ್ತು ಮೆಣಸಿನ್ಕಾಯಿನೂ ಯೂಸ್ ಮಾಡ್ತಾರೆ, ಅದನ್ನು ಹಾಕೊಳ್ಳೋಂಗಿದ್ರೆ ಹಾಕ್ಕೊಳ್ಳಿ. ಆಮೇಲೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಳ್ಳಿ. ಆಮೇಲೆ ನಿಮ್ಮ ಮನೇಲಿ ತರಕಾರಿ ಕ್ಯಾರೆಟು, ಬೀನ್ಸು ಮತ್ತು ಗೆಡ್ಡೆಕೋಸು ಆದಷ್ಟು ಇದನ್ನೇ ಉಪಯೋಗಿಸ್ಕೊಳ್ಳಿ. ಆಮೇಲೆ ಅದನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಟೊಮೊಟೊ, ಒಂದು ಒಂದು ಟೊಮೊಟೊ ಆದರೆ ಸಾಕನ್ಸುತ್ತೆ. ನಾಲ್ಕು ಜನ ಇದ್ದರೆ ಒಂದು ಟೊಮೊಟೊ ಹಾಕಿ. ಟೊಮೊಟೊ ಮತ್ತು ಹಸಿ ಬಟಾಣಿ, ಹಸಿ ಬಟಾಣಿ ಹಾಕೊಂಡ್ರೆ ತುಂಬ ಶಾವಿಗೆ ಉಪ್ಪಿಟ್ಟು ನೋಡಲಿಕ್ಕೆ ಚೆನ್ನಾಗಿ ಕಾಣಿಸ್ತಿರುತ್ತೆ ಬಟಾಣಿ ಯೂಸ್ ಮಾಡೋದ್ರಿಂದ. ಹಾಗಾಗಿ ಬಟಾಣಿ ಯೂಸ್ ಮಾಡಿ, ಹಸಿ ಬಟಾಣಿ. ಬೇಕು ಅನ್ನೋರು ಗೋಡಂಬಿ ಯೂಸ್ ಮಾಡ್ತಾರೆ ಶಾವಿಗೆ ಉಪ್ಪಿಟ್ಟಿಗೆ, ಉಪಯೋಗಿಸ್ಕೊಳ್ಳಿ ಬೇಕು ಅಂದರೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ. ಆಮೇಲೆ ಸ್ವಲ್ಪ ಸಾಲ್ಟು, ಅಂದರೆ ವೆಜಿಟೇಬಲ್ಸಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ನೋಡಿ ಟೇಸ್ಟ್ ನೋಡಿಬಿಟ್ಟು ಆದಷ್ಟು ಕಲ್ಲುಪ್ಪೇ ಉಪಯೋಗಿಸಿ. ನೋಡಿ ಅದೆಲ್ಲ ಫುಲ್ಲು ಸ್ವಲ್ಪ ಆಯಿಲಲ್ಲೇ ಫ್ರೈ ಆಗಬೇಕು ತರಕಾರಿಗಳು, ಹಂಗಾದರೆ ಬೇಗ ಫ್ರೈ ಆಗುತ್ತೆ ಅಂತೇಳಿ ನೀರು ಹಾಕಬೇಡಿ. ಸ್ವಲ್ಪ ನೋಡಿ, ಒಂದು ಸ್ವಲ್ಪ ಬೆಂದಾದಮೇಲೆ ಸ್ಟ್ರೈನ್ ಮಾಡಿರ್ತೀವಲ್ಲ ಅದೇ ಬಿಸಿನೀರಿರುತ್ತೆ, ಅದನ್ನೇ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಳ್ಳಿ. ತರಕಾರಿ ಒಂದು ಕುದಿ ನೋಡಿ ಬೆಂದಿದೆ ಅಂತ ನಿಮ್ಗೆ ಯಾವಾಗ ಅನಿಸುತ್ತೆ ಆವಾಗ ಶಾವಿಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಅಂದರೆ ಆದಷ್ಟು ನೀವು ಸ್ಪೂನ್ಗಳು ಉಪಯೋಗಿಸಿ, ಅಂದರೆ ಫೋಕು ಫೋಕ್ನ ಉಪಯೋಗಿಸಿ ಮಿಕ್ಸ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಮತ್ತು ನೀಟಾಗಿ ಬರುತ್ತೆ. ಅದಕ್ಕೆ ಒಂದು ಅರ್ಧದಷ್ಟು ಲೆಮೆನ್ನು, ಲೆಮನ್ ಯೂಸ್ ಮಾಡಿದ್ರೆ ಶಾವಿಗೆ ಉಪ್ಪಿಟ್ಟಿಗೆ ಯಾವತ್ತೂ ಅಷ್ಟೇ ಲೆಮನ್ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಈಗ ರೆಡಿ ಆಯಿತು. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.